25 ಏಪ್ರಿಲ್ 2025ರಂದು East Point College, essentially engineering college ಇದೆ. ಇಲ್ಲಿ ಅವಲಹಳ್ಳಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಆಗಿರುವಂಥ ಒಂದು ಘಟನೆ ಏನಂದರೆ, ಅಲ್ಲಿ ಒಂದು ಇವೆಂಟ್ ಆರ್ಗನೈಸ್ ಮಾಡಿರ್ತಾರೆ ಸಿಂಗರ್ SonuNigam. So ಇವ್ರದ್ದು ಏನು ಶೋ ಇರುತ್ತೆ, ಆ ಶೋಗೆ ಬಂದಾಗ ಏನು ಪರ್ಫಾರ್ಮ್ ಮಾಡ್ತಾಯಿದ್ದಾರೆ ವಿವಿಧ ಸಾಂಗ್ಸ್ಗಳು, ಮಧ್ಯದಲ್ಲಿ ಒಂದಿಷ್ಟು ಏನು ಆಡಿಯನ್ಸ್ ಬಂದಿದ್ದಾರೆ ಅವ್ರಿಗೆ kannada ಸಾಂಗ್ಸ್ಗೆ ಇದು ಮಾಡೋಕ್ಕೆ ಅಂತ ತಿಳ್ಕೊಂಡು kannada ಅಂತ ಹೇಳಿದಾಗ ಅವರು ಒಂದು ಒಬ್ಜೆಕ್ಷನೇಬಲ್ ಸ್ಟೇಟ್ಮೆಂಟು ಮಾಡ್ತಾರೆ. ಅದು ಕನೆಕ್ಟೆಡ್ ಆಗಿಬಿಟ್ಟು ಅವಲಹಳ್ಳಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ನಾವೊಂದು ಕೇಸನ್ನು ರಿಜಿಸ್ಟರ್ ಮಾಡಿದ್ದಾಗಿದೆ. ಪ್ರಕರಣ ತನಿಖೆಯಲ್ಲಿದೆ. Considering the gravity of the case, inspector is investigating the case ಒಂದು. ಆಮೇಲೆ ತನಿಖೆ ಜಾರಿಯಲ್ಲಿದೆ. ಶಾರ್ಟ್ಲಿ ಈ ಸಿಂಗರ್ ಅವರಿಗೆ ಇದ್ರ ಬಗ್ಗೆ ಏನು ಈ ಕನ್ನಡಿಗ ಸೆಂಟಿಮೆಂಟ್ಸ್ ನಮ್ಮದೇನಿದೆ, ಇಲ್ಲಿ ಕರ್ನಾಟಕ ರಾಜ್ಯಕ್ಕೆ ಮತ್ತು ಬೆಂಗಳೂರಿಗೆ ಬಂದುಬಿಟ್ಟು ಇಲ್ಲಿ ಪರ್ಫಾರ್ಮ್ ಮಾಡಬೇಕಾದಾಗ ಒಂದು kannada ಸಾಂಗ್ ಕೇಳಿದ ಬಗ್ಗೆ ಇದು ನಮ್ಮ ಲ್ಯಾಂಗ್ವೇಜ್ ಸೆಂಟಿಮೆಂಟ್ಸನ್ನು ಇದು ಆಗಿರೋದಕ್ಕೆ ಒಂದು ಕೇಸ್ ರಿಜಿಸ್ಟರ್ ಮಾಡಿದ್ದು. ಆ ಪ್ರಕಾರ ಅವ್ರಿಗೆ ಶಾರ್ಟ್ಲಿ ನಾವು ನಮ್ಮ ಸ್ಟೇಷನ್ಗೆ ಅವ್ರಿಗೆ ಸಮನ್ ಮಾಡಲಿಕ್ಕೆ ನೋಟಿಸ್ ಕಳಿಸಿದ್ದಾಗಿದ್ದಿದೆ. ಆ ಪ್ರಕಾರ ಅವ್ರು ಬಂದ ನಂತರ ಅವ್ರದ್ದು ಏನೇನಾಗಿದೆ, ಯಾವ ಕಾರಣಾಂತರಗಳು ಏನಿದೆ ಅಂತ ತಿಳ್ಕೊಂಡ್ಬಿಟ್ಟು ತನಿಖೆಯನ್ನು ಕಂಟಿನ್ಯೂ ಮಾಡ್ತೀವಿ.
ಸರ್, ಏನು ಕಾರ್ಯಕ್ರಮ ಅಲ್ಲಿ ಕಾಲೇಜಿನಲ್ಲಿ ಆಯೋಜನೆ ಆಗಿತ್ತು ಸರ್?
ಕಾನ್ಸರ್ಟ್ ಇದು ಕಾನ್ಸರ್ಟ್ ಸಿಂಗಿಂಗ್ ಒಂದು ಅವ್ರದ್ದೊಂದು ಬಿಟ್ಟಿತ್ತು, ಪ್ರೋಗ್ರಾಮ್ ಇತ್ತು. ಆ ಪ್ರೋಗ್ರಾಮ್ಗೆ ಅವ್ರದ್ದು ಒಂದು ಕಾನ್ಸರ್ಟ್ ಸಿಂಗಿಂಗ್ ಒಂದು ಕರೆಸಿದ್ದಾರೆ ಅವರು, ಆ ಕಾಲೇಜ್ದವರು. ಆ ಬೇಸಿಸ್ ಮೇಲೆ ಅವರು ಪರ್ಫಾರ್ಮ್ ಮಾಡ್ತಾಯಿದ್ರು. ಭಾಳಷ್ಟು ಜನ ಬಂದಿದ್ದರು ಆ ದಿವಸ. ಈ ಹಾಡ ಕನ್ನಡದಲ್ಲಿ ಒಂದು ಇದು ಮಾಡಬೇಕು ಅಂತ ಅವ್ರು ಕೇಳಿದಾಗ ಅವರು ಒಂದು ಅದೇನು ರೀಸೆಂಟಾಗಿ ಕಾಶ್ಮೀರಲ್ಲಿ ಆಗಿರುವಂಥ ಒಂದು ಇನ್ಸಿಡೆಂಟ್ ಬಗ್ಗೆ ಅವರು ಮಾತಾಡ್ತಾರೆ. ಅದು ಅದಕ್ಕೆ ಸಂಬಂಧ ಇರದೇ ಇರೋವಂಥ ಒಂದು ವಿಚಾರ. ಆದರೂ ಕೂಡ ಅದು ಮಾತಾಡಿಬಿಟ್ಟು ಈ ಸೆಂಟಿಮೆಂಟ್ಸ್ ಕನ್ನಡಿಗ ಕೇಳುವಂಥ ಒಂದು ಸಾಂಗ್ಸ್ಗೆ ಕೇಳಿದ್ದಕ್ಕೆ ಅದಕ್ಕೆ ಕೋರಿಲೇಷನ್ ಏನು ಇಲ್ಲ. ಆದರೂ ಕೂಡ ಅವರು ಕಮೆಂಟ್ ಮಾಡಿದ್ದಕ್ಕೆ ಅದೊಂದು ಸೆಂಟಿಮೆಂಟ್ಸ್ ಹರ್ಟ್ ಆಗಿದ್ದಕ್ಕೆ ಈ ಕೇಸನ್ನು ರಿಜಿಸ್ಟರ್ ಮಾಡಿದ್ವಿ. Shortly we will summon the officer.
Sir, ಯಾವ ಸೆಕ್ಷನಲ್ಲಿ ಪ್ರಕರಣ ದಾಖಲಾಗಿದೆ, ಯಾವ ಸೆಕ್ಷನಲ್ಲಿ?
ಆಲ್ರೆಡಿ ಹೇಳಿದ್ದಾಗಿದೆ, 351, 352 BNS ಇದರೊಳಗೆ ಇದು ಆಗಿದ್ದಿದೆ, ಇಂಟೆನ್ಷನಲಿ ಅದನ್ನು ಇದು ಮಾಡಿದ್ದಕ್ಕೆ ಅಂತ. ಸೊ ತನಿಖೆ ವಿವಿಧ ಸೆಕ್ಷನ್ಸ್ ಇದೆ, ಅದ್ರ ಜೊತೆಗೆ ಇನ್ನಷ್ಟು ಸೆಕ್ಷನ್ಸ್ ಆ್ಯಡ್ ಮಾಡಿದ್ದಾಗಿದ್ದಿದೆ. ಆ ಪ್ರಕಾರ ಅವರು ನೆಕ್ಸ್ಟ್ ವೀಕ್ ಅವ್ರಿಗೆ ಡೇಟು ಕೊಟ್ಟಿದ್ದಾಗಿದೆ. ಆ ಪ್ರಕಾರ ಬಂದ ನಂತರ ಫರ್ದರ್ ತನಿಖೆಯನ್ನು ಕಂಟಿನ್ಯೂ ಮಾಡ್ತೀವಿ.
ಸರ್, ಆಯೋಜಕರ ಮೇಲೆ, ಆಯೋಜಕರಿಗೆ ಏನಾದರೂ ನೋಟಿಸ್?
ಎಲ್ರಿಗೂ ಕೂಡ ನಾವು ಪ್ರಶ್ನೆ ಮಾಡ್ತೀವಿ, ಅದ್ರ ಬಗ್ಗೆ ಅವ್ರಿಗೆ ಕೇಳ್ತೀವಿ, ಅವ್ರದ್ದು ಏನು ಕಂಡೀಷನ್ಸ್ ಇದ್ದಾವೆ, ಯಾವ ಇದ್ರ ಮೇಲೆ ಅವರು ಕರೆಸಿದ್ರು ಅದನ್ನು ಕೂಡ ಮಾಡ್ತೀವಿ. ಇದೊಂದು ಕಾನ್ಸರ್ಟಲ್ಲಿ ಏನೇನು ಆಗಿದ್ದಿದೆ, ಇದರಿಂದ ಯಾವ ರೀತಿ ಈ ಕಾನ್ಸರ್ಟ್ಸ್ಗಳು ಕೆಲವೊಂದು ಇದು ಮಾಡಬೇಕು, ಕಂಡೀಷನ್ಸ್ ಇದು ಮಾಡಬೇಕಂತ ಅದನ್ನು ಕೂಡ ನಾವು ವಿಚಾರ ಮಾಡ್ತಾಯಿದ್ವಿ ನಮ್ಮ ಜಿಲ್ಲೆಯಲ್ಲಿ ನೆಕ್ಸ್ಟು. ಓಕೆ,
ಸರ್, ಈಗ ನೋಟಿಸ್ ಯಾವ
ಅದು ತನಿಖೆಯ ವಿಷಯ, ಅದನ್ನು ತನಿಖಾಧಿಕಾರಿ ಕೊಟ್ಟಿದ್ದಾರೆ. ಮುಂದಿನ ವಾರ ಅವ್ರಿಗೆ ಬರಲಿಕ್ಕೆ ಹೇಳಿದ್ದೆ.
ರೆಸ್ಪಾನ್ಸ್ ಏನಾದ್ರು ಬಂದಿದೆ ಸರ್ ಅವ್ರ ಕಡೆ?
ಅದೇನು ನೆಸೆಸರಿ ಇಲ್ಲ ಹೇಳೋಕ್ಕೆ, ಬರ್ತಾರೆ ಅವರು.
ಎಷ್ಟು ಜನ ಕಾರ್ಯಕ್ರಮದಲ್ಲಿ ಸೇರಿದ್ರು ಸರ್? ಏನಾದ್ರು ಬೇರೆ ಘಟನೆ ಏನಾದ್ರು ಆಗಿತ್ತಾ ಅಲ್ಲಿ?
ಮತ್ತು ಬೇರೇನು ಘಟನೆ ಏನಾಗಿಲ್ಲ, ಕೇವಲ ಇದು ಒಂದೇ ಇನ್ಸಿಡೆಂಟ್ ಆಗಿರೋದು. ಅದರ ವಿಡಿಯೋ ಕೂಡ ಇದೆ, ಅದರಲ್ಲಿ ಅದರದ್ದು ವಿಡಿಯೋ ಕೂಡ ಇದೆ, ಮಾತಾಡಿರೋದು. ಮತ್ತು ಇದೇನು ಈ ಕನ್ನಡ ಸಾಂಗ್ಸ್ ಬಗ್ಗೆ ಕೇಳ್ತಾರೆ, ಅವ್ರೇನು ಕಾಮೆಂಟ್ ಮಾಡಿದ್ದಾರೆ ಅದು ಕೂಡ ಇದೆ. ಅದನ್ನು ನಾವು ಡೀಟೇಲಾಗಿ ನಾವು ತಿಳ್ಕೊಂಡು ನೋಡಿದಾಗ ಅದು ಅಬ್ಜೆಕ್ಷನೇಬಲ್ ಅಂತ ಕ್ಲಿಯರ್ ಕಟ್ ಆಗಿದೆ. ಕನ್ನಡ ಸೆಂಟಿಮೆಂಟ್ಸು ನಮ್ಮ ಲಿಂಗ್ವಿಸ್ಟಿಕ್ ಇದು, ಅದು ನಮ್ಮ ಮ್ಯಾಟ್ರ್ ಆಫ್ ಪ್ರೈಡ್ ಇದೆ. ಅವರು ಅದನ್ನು ಹರ್ಟ್ ಮಾಡಿ ಅದನ್ನು ಬೇರೆ ಒಂದು ಇದಕ್ಕೆ ಪೆಹಲ್ಗಾಮ್ ಆಗಿರುವಂಥ ಘಟನೆಗೆ ಕಂಪೇರ್ ಮಾಡಿದ್ದಕ್ಕೆ ಅದು ಇದು ಆಗಿರೋದು. ಅದನ್ನು ಇನ್ನಷ್ಟು ಸೀರಿಯಸ್ ಆಗಿ ಗಾಂಭೀರ್ಯತೆಯನ್ನು ತೊಗೊಂಡ್ಬಿಟ್ಟು ಅದನ್ನು ಕೇಸನ್ನು ನಾವು ಆದಷ್ಟು ಬೇಗ ತನಿಖೆ ಕಂಟಿನ್ಯೂ ಮಾಡಿ ಅದನ್ನು ಕ್ಲೋಸ್ ಮಾಡ್ತೀವಿ.
ಸರ್, ವಿಡಿಯೋನ FSLಗೆ ಏನಾದ್ರು ಕಳಿಸಿ.
ರಿಪೋರ್ಟ್ ಬಂದಿದೆ.
ಅದೆಲ್ಲ ತನಿಖೆ ಮಾಡ್ತೀವಿ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.